ಸಾಲದ ಸುಳಿ, ಶತ್ರುಗಳ ಬಾಧೆ ಅಥವಾ ಮುಗಿಯದ ಕಷ್ಟಗಳು ನಿಮ್ಮನ್ನು ಕಾಡುತ್ತಿವೆಯೇ? ನಿಲ್ಲಿಸಿ. ಏಕೆಂದರೆ ಬ್ರಹ್ಮಾಂಡದ ಅತಿ ದೊಡ್ಡ ಶಕ್ತಿ ಈಗ ನಿಮ್ಮ ಬೆನ್ನೆ ಹಿಂದಿದೆ. Bhakti Kannada channel ನ ಈ ವಿಶೇಷ ವಿಡಿಯೋದಲ್ಲಿ ನಾವು ನೀಡುತ್ತಿರುವ ಹನುಮಂತನ ಈ ಮೂರು ಮಂತ್ರಗಳು ನಿಮ್ಮ ಮನೆಯೊಳಗೆ ಪ್ರವೇಶಿಸಿದರೆ ಸಾಕು, ಯಾವ ನಕಾರಾತ್ಮಕ ಶಕ್ತಿಯೂ ನಿಮ್ಮ ಮುಂದೆ ತಲೆ ಎತ್ತಲಾಗದು. ನಿಮ್ಮ ಬದುಕು ಬದಲಾಗುವ ಸಮಯ ಈಗ ಶುರುವಾಗಿದೆ. ನಮಸ್ಕಾರ ಬಂಧುಗಳೇ, ನಿಮಗೆ ಗೊತ್ತೇ, ಈ ಇಡೀ ಬ್ರಹ್ಮಾಂಡದಲ್ಲಿ ಸಾವು ಎಂಬುದು ಯಾರಿಗೆ ಭಯಪಡುತ್ತದೆಯೋ ಅಂತಹ ಕಾಲವನ್ನೇ ಗೆದ್ದ ಚಿರಂಜೀವಿ ಅಂದರೆ ಅದು ಕೇವಲ ಮಾರುತಿ ಹನುಮಂತ. ಹನುಮಂತನ ಭಕ್ತರಿಗೆ ಸೋಲೆಂಬುದೇ ಇಲ್ಲ, ಅಧೈರ್ಯವೆಂಬುದೇ ಇಲ್ಲ. ಇಂದಿನ ವಿಡಿಯೋ ಬಹಳ ವಿಶೇಷವಾದುದು, ಏಕೆಂದರೆ ಇಂದು ನಾನು ನಿಮಗೆ ಕೇವಲ ಮಂತ್ರಗಳನ್ನು ಹೇಳುತ್ತಿಲ್ಲ, ಬದಲಾಗಿ ಹನುಮಂತನ ಜೀವನದ ಆ ಮೂರು ರಹಸ್ಯ ಘಟನೆಗಳನ್ನು ವಿವರಿಸಲಿದ್ದೇನೆ. ಆ ಘಟನೆಗಳ ಹಿಂದಿರುವ ಶಕ್ತಿಯೇ ಈ ಮಂತ್ರಗಳು. ಹನುಮಂತನು ಅಸಾಧ್ಯವಾದ ಸಮುದ್ರವನ್ನು ಹಾರಿದ್ದು ಹೇಗೆ? ಸೂರ್ಯನನ್ನೇ ಗುರುವಾಗಿ ಮಾಡಿ ಸಕಲ ವಿದ್ಯೆ ಕಲಿತದ್ದು ಹೇಗೆ? ಮತ್ತು ಇಡೀ ಲಂಕೆಯನ್ನು ಸುಟ್ಟು ಭಸ್ಮ ಮಾಡುವಂತಹ ರೌದ್ರ ರೂಪ ತಾಳಿದ್ದು ಯಾಕೆ? ಈ ಮೂರು ಕಥೆಗಳಲ್ಲಿ ನಿಮ್ಮ ಜೀವನದ ಎಲ್ಲಾ ಸಮಸ್ಯೆಗಳಿಗೆ ಉತ್ತರ ಅಡಗಿದೆ. ನೀವು ಸಾಲದ ಸುಳಿಯಲ್ಲಿದ್ದರೆ, ಶತ್ರುಗಳ ಕಾಟ ಅನುಭವಿಸುತ್ತಿದ್ದರೆ ಅಥವಾ ಮನಸ್ಸಿನ ನೆಮ್ಮದಿ ಕಳೆದುಕೊಂಡಿದ್ದರೆ ಇಂದಿನ ಈ ವಿಡಿಯೋ ನಿಮಗಾಗಿ ಮಾತ್ರ. ಹನುಮಂತನ ಈ ಮೂರು ರಹಸ್ಯ ಮಂತ್ರಗಳು ನಿಮ್ಮ ಅದೃಷ್ಟವನ್ನೇ ಬದಲಿಸಬಲ್ಲವು. ಹಾಗಾದ್ರೆ ಬನ್ನಿ, ಆ ಅದ್ಭುತ ಕಥೆಗಳ ಮೂಲಕ ಹನುಮಂತನ ಪಾದಕ್ಕೆ ಶರಣಾಗೋಣ. ವಿಡಿಯೋ ಆರಂಭಿಸುವ ಮುನ್ನ ಭಕ್ತಿಯಿಂದ ಕಾಮೆಂಟ್ ಬಾಕ್ಸ್ನಲ್ಲಿ Jai Bajrangbali ಎಂದು ಬರೆಯಿರಿ. ಬನ್ನಿ, ವಿಡಿಯೋ ಶುರು ಮಾಡೋಣ. ನಮ್ಮ ಜೀವನದಲ್ಲಿ ಕೆಲವೊಮ್ಮೆ ಕಷ್ಟಗಳು ಹೇಗೆ ಬರುತ್ತವೆ ಎಂದರೆ ಕಣ್ಣೆದುರು ಅಲೆಗಳಂತೆ ಅಪ್ಪಳಿಸುವ ವಿಶಾಲವಾದ ಸಮುದ್ರದಂತೆ ಕಾಣುತ್ತವೆ. ಮುಂದೆ ದಾರಿಯೇ ಇಲ್ಲವೇನೋ ಎಂದು ನಾವು ಅಸಹಾಯಕರಾಗಿ ನಿಂತಾಗ ನಮಗೆ ನೆನಪಾಗುವುದು ಅಂಜನಾದೇವಿ ಸುತ ಹನುಮಂತ. ಒಮ್ಮೆ ಸೀತಾದೇವಿಯನ್ನು ಹುಡುಕುತ್ತಾ ಹನುಮಂತ ಸಮುದ್ರ ತೀರಕ್ಕೆ ಬರುತ್ತಾನೆ. ನೂರು ಯೋಜನ ವಿಸ್ತಾರವಾದ ಆ ಅಬ್ಬರಿಸುವ ಸಮುದ್ರವನ್ನು ನೋಡಿ ಎಲ್ಲರೂ ಕಂಗಾಲಾಗುತ್ತಾರೆ. ಆದರೆ ಹನುಮಂತ ಮಾತ್ರ ಅಚಲವಾಗಿದ್ದ. ಅವನು ಮಾಡಿದ್ದೇನು ಗೊತ್ತೇ? ಕಣ್ಣು ಮುಚ್ಚಿ ತನ್ನ ಹೃದಯದಲ್ಲಿ ನೆಲೆಸಿರುವ ಶ್ರೀರಾಮನನ್ನು ಸ್ಮರಿಸಿದ. ಅಹಂಕಾರವನ್ನು ಬಿಟ್ಟು ಸಂಪೂರ್ಣವಾಗಿ ಶರಣಾದ. ರಾಮ ಎಂಬ ಎರಡಕ್ಷರದ ಶಕ್ತಿಯ ಮೇಲೆ ನಂಬಿಕೆಯಿಟ್ಟು ಒಂದೇ ಒಂದು ಜಿಗಿತಕ್ಕೆ ಆ ಬೃಹತ್ ಸಮುದ್ರವನ್ನು ದಾಟಿ ಲಂಕೆಯನ್ನು ಸೇರಿದ. ಹನುಮಂತನಿಗೆ ಆ ಬೆಟ್ಟದಂತಹ ಶಕ್ತಿ ಬಂದಿದ್ದು ಎಲ್ಲಿಂದ? ಅದುವೇ ಅವನ ಮೂಲ ಮಂತ್ರದ ಶಕ್ತಿ. ಸ್ನೇಹಿತರೆ, ಇಲ್ಲಿ ಹನುಮಂತ ನಮಗೆ ನೀಡುವ ಸಂದೇಶವೆಂದರೆ ನಂಬಿಕೆ ಬೆಟ್ಟವನ್ನೇ ಅಲುಗಾಡಿಸಬಲ್ಲದು. ಈ ಮಂತ್ರ ಕೇವಲ ಪದಗಳಲ್ಲ, ಇದು ನಿಮ್ಮ ಒಳಗಿರುವ ದೈವಿಕ ಶಕ್ತಿಯನ್ನು ಎಚ್ಚರಿಸುವ ಮಂತ್ರ. ನೀವು ಸಾಲದ ಸುಳಿಯಲ್ಲಿರಲಿ ಅಥವಾ ನಿಮ್ಮ ಕೆಲಸಗಳು ಅರ್ಧಕ್ಕೆ ನಿಂತು ಹೋಗಿರಲಿ, ನನ್ನಿಂದ ಸಾಧ್ಯವಿಲ್ಲ, ಹನುಮಂತನೇ ನೀನೇ ನಡೆಸಿಕೊಡು ಎಂದು ಶರಣಾಗಿ ಈ ಮಂತ್ರ ಪಠಿಸಿ. ಇದು ನಿಮ್ಮ ಸುತ್ತ ಇರುವ ನಕಾರಾತ್ಮಕ ಅಲೆಗಳನ್ನು ನಾಶ ಮಾಡಿ ಗೆಲುವಿನ ದಾರಿಯನ್ನು ತೆರೆಯುತ್ತದೆ.
ಮಂತ್ರಪಠಣೆ: ಓಂ ಹನುಮತೇ ನಮಃ, ಓಂ ಹನುಮತೇ ನಮಃ, ಓಂ ಹನುಮತೇ ನಮಃ. ನನ್ನ ಪ್ರೀತಿಯ ಆಂಜನೇಯನ ಭಕ್ತರೇ, ಈಗ ನೀವು ಕೇಳಿದ ಈ ಓಂ ಹನುಮತೇ ನಮಃ ಎಂಬ ಮಂತ್ರ ಕೇವಲ ಅಕ್ಷರಗಳಲ್ಲ, ಇದು ಹನುಮಂತನ ಹೃದಯವನ್ನು ತಟ್ಟುವ ನಿಮ್ಮ ಭಕ್ತಿಯ ಕರೆ. ಈ ಮಂತ್ರವನ್ನು ಪಠಿಸುವಾಗ ಪ್ರತಿಯೊಂದು ಶಬ್ದವೂ ನಿಮ್ಮ ನಾಭಿಯಿಂದ, ಅಂದರೆ ಹೊಕ್ಕುಳಿನಿಂದ ಬರಬೇಕು. ಸರಿಯಾದ ಉಚ್ಚಾರಣೆ ಮತ್ತು ಕ್ರಮ. ಬಂಧುಗಳೇ, ಗಮನವಿಟ್ಟು ಕೇಳಿ. ಈ ಮಂತ್ರದ ಪೂರ್ಣ ಲಾಭ ಪಡೆಯಲು ನೀವು ಅದನ್ನು ಹೀಗೆ ಉಚ್ಚರಿಸಬೇಕು. ಓಂ ಎನ್ನುವಾಗ ಬ್ರಹ್ಮಾಂಡದ ಶಕ್ತಿ ನಿಮ್ಮಲ್ಲಿ ತುಂಬಿಕೊಳ್ಳಲಿ. ಹನುಮತೇ ಎನ್ನುವಾಗ ಆ ಮಾರುತಿಯ ಸುಂದರ ರೂಪ ನಿಮ್ಮ ಕಣ್ಣು ಮುಂದೆ ಇರಲಿ. ನಮಃ ಎನ್ನುವಾಗ ನಿಮ್ಮ ಸಕಲ ಕಷ್ಟಗಳನ್ನು, ಅಹಂಕಾರವನ್ನು ಅವನ ಪಾದಕ್ಕೆ ಅರ್ಪಿಸಿ ಶರಣಾಗಿ. ಪಠಿಸುವ ವಿಧಾನ: ನೀವು ಪ್ರತಿದಿನ ಸ್ನಾನದ ನಂತರ ಹನುಮಂತನ ಮುಂದೆ ದೀಪ ಹಚ್ಚಿ ಬೆನ್ನುಮೂಳೆಯನ್ನು ನೇರವಾಗಿಟ್ಟು ಕುಳಿತುಕೊಳ್ಳಿ. ಕನಿಷ್ಠ ನೂರೆಂಟು ಬಾರಿ ಈ ಮಂತ್ರವನ್ನು ಜಪಿಸಿ. ನಿಮ್ಮ ಉಸಿರಾಟದ ವೇಗ ಮಂತ್ರದ ಲಯಕ್ಕೆ ತಕ್ಕಂತೆ ಇರಲಿ. ನೆನಪಿಡಿ ಭಕ್ತ ಶಿರೋಮಣಿಗಳೇ, ನೀವು ಎಷ್ಟು ಸ್ಪಷ್ಟವಾಗಿ ಮತ್ತು ಶಾಂತವಾಗಿ ಉಚ್ಚರಿಸುತ್ತೀರೋ ಅಷ್ಟು ವೇಗವಾಗಿ ನಿಮ್ಮ ಸುತ್ತಲಿನ ನಕಾರಾತ್ಮಕ ಶಕ್ತಿಗಳು ದೂರವಾಗುತ್ತವೆ. ಯಾವ ಭಕ್ತನು ಈ ಮಂತ್ರವನ್ನು ನಿತ್ಯವೂ ಜಪಿಸುತ್ತಾನೋ ಅವನ ಮನೆಯ ಸುತ್ತ ಹನುಮಂತನ ಅದೃಶ್ಯ ಗದೆಯೇ ಕಾವಲಿರುತ್ತದೆ. ಬನ್ನಿ, ಈಗ ಇಷ್ಟೊಂದು ಶಕ್ತಿಶಾಲಿ ಮಂತ್ರಕ್ಕೆ ಕಾರಣವಾದ ಆ ಹನುಮಂತನ ಜ್ಞಾನದ ರಹಸ್ಯವನ್ನು, ಅಂದರೆ ಎರಡನೇ ಮಂತ್ರದ ಕಥೆಯನ್ನು ತಿಳಿಯೋಣ. ಬಂಧುಗಳೇ, ಹನುಮಂತನಿಗೆ ಬಾಲ್ಯದಿಂದಲೂ ಜ್ಞಾನದ ಮೇಲೆ ಅಪಾರವಾದ ಹಸಿವಿತ್ತು. ತನಗೆ ವಿದ್ಯೆ ಕಲಿಸಲು ಈ ಬ್ರಹ್ಮಾಂಡದಲ್ಲಿ ಸೂರ್ಯದೇವನಿಗಿಂತ ದೊಡ್ಡ ಗುರು ಯಾರಿದ್ದಾರೆ ಎಂದು ಯೋಚಿಸಿ ಸೂರ್ಯನ ಬಳಿಗೆ ಹೋಗಿ ಪ್ರಾರ್ಥಿಸುತ್ತಾನೆ. ಆದರೆ ಸೂರ್ಯದೇವನು ಒಂದು ಷರತ್ತನ್ನು ಹಾಕುತ್ತಾನೆ. ಹನುಮಂತನೇ, ನಾನು ಕ್ಷಣಕಾಲವೂ ನಿಲ್ಲದೆ ಈ ಜಗತ್ತಿಗೆ ಬೆಳಕು ನೀಡಲು ಚಲಿಸುತ್ತಲೇ ಇರಬೇಕು. ಇಂತಹ ಪರಿಸ್ಥಿತಿಯಲ್ಲಿ ನಿನಗೆ ವಿದ್ಯೆ ಕಲಿಸುವುದು ಹೇಗೆ ಎಂದು ಕೇಳುತ್ತಾನೆ. ಆಗ ಹನುಮಂತನು ಎದರದೆ, ಗುರುದೇವ, ನೀವು ಚಲಿಸುತ್ತಲೇ ಇರಿ, ನಾನು ನಿಮಗೆ ಮುಖಾಮುಖಿಯಾಗಿ ಅಷ್ಟೇ ವೇಗದಲ್ಲಿ ಆಕಾಶದಲ್ಲಿ ಹಿಂದೆ ಸರಿಯುತ್ತಾ ನಿಮ್ಮಿಂದ ವಿದ್ಯೆ ಕಲಿಯುತ್ತೇನೆ ಎನ್ನುತ್ತಾನೆ. ಅಂದಿನಿಂದ ಹನುಮಂತನು ಸೂರ್ಯನ ತೇಜಸ್ಸಿಗೆ ಕಣ್ಣು ಮಿಟುಕಿಸದೆ ಸೂರ್ಯನ ವೇಗಕ್ಕೆ ಸರಿಯಾಗಿ ತಾನೂ ಆಕಾಶದಲ್ಲಿ ಚಲಿಸುತ್ತಾ ಕೇವಲ ಕೆಲವೇ ದಿನಗಳಲ್ಲಿ ಸಕಲ ವೇದ, ಪುರಾಣ ಮತ್ತು ಶಾಸ್ತ್ರಗಳನ್ನು ಕರಗತ ಮಾಡಿಕೊಳ್ಳುತ್ತಾನೆ. ಸೂರ್ಯದೇವನೇ ಹನುಮಂತನ ಏಕಾಗ್ರತೆ ಮತ್ತು ಬುದ್ಧಿಶಕ್ತಿಯನ್ನು ನೋಡಿ ಬೆರಗಾಗುತ್ತಾನೆ. ಹನುಮಂತ ಕೇವಲ ಶರೀರದ ಬಲವನ್ನಷ್ಟೇ ಅಲ್ಲ, ಜಗತ್ತಿನ ಅಪ್ರತಿಮ ಜ್ಞಾನವನ್ನು ಹೊಂದಿದವನು ಎಂಬುದು ಇಲ್ಲಿ ಸಾಬೀತಾಗುತ್ತದೆ. ಸ್ನೇಹಿತರೆ, ಈ ಕಥೆಯ ಸಾರಾಂಶವೇನೆಂದರೆ, ಜೀವನದಲ್ಲಿ ಎಂಥ ಕಠಿಣ ಪರಿಸ್ಥಿತಿ ಬಂದರೂ ಕಲಿಯುವ ಹಂಬಲವಿದ್ದರೆ ಜ್ಞಾನ ಲಭಿಸಿಯೇ ತೀರುತ್ತದೆ. ನಮ್ಮಲ್ಲಿರುವ ಅಜ್ಞಾನದ ಕತ್ತಲೆಯನ್ನು ಸರಿಸಲು, ಬುದ್ಧಿಯನ್ನು ಚುರುಕುಗೊಳಿಸಲು ಮತ್ತು ನಾವು ಮಾಡುವ ಪ್ರತಿಯೊಂದು ಕೆಲಸದಲ್ಲೂ ಜ್ಞಾನದ ಪ್ರಕಾಶವನ್ನು ಕಾಣಲು ಹನುಮಂತನ ಈ ಗಾಯತ್ರಿ ಮಂತ್ರವೇ ಆಧಾರ.
ಪಠಿಸಬೇಕಾದ ಎರಡನೇ ಮಂತ್ರ: ಓಂ ಅಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮತ್ ಪ್ರಚೋದಯಾತ್. ಈಗ ನೀವು ಕೇಳಿದ ಈ ದಿವ್ಯ ಮಂತ್ರದ ಸರಿಯಾದ ಫಲ ಪಡೆಯಲು ಈ ಕ್ರಮಗಳನ್ನು ಅನುಸರಿಸಿ. ಉಚ್ಚಾರಣೆ: ಧೀಮಹಿ ಎನ್ನುವಾಗ ನಿಮ್ಮ ಬುದ್ಧಿಯು ಹನುಮಂತನ ಜ್ಞಾನದ ಮೇಲೆ ಕೇಂದ್ರೀಕೃತವಾಗಲಿ. ಪ್ರಚೋದಯಾತ್ ಎನ್ನುವಾಗ ಹನುಮಂತನು ನಿಮ್ಮನ್ನು ಯಶಸ್ಸಿನತ್ತ ತಳ್ಳುತ್ತಿದ್ದಾನೆ ಎಂದು ಭಾವಿಸಿ. ಸಮಯ: ಈ ಮಂತ್ರವನ್ನು ಪ್ರತಿದಿನ ಬೆಳಗ್ಗೆ ಸ್ನಾನ ಮುಗಿಸಿ ಸೂರ್ಯದೇವನಿಗೆ ಅರ್ಘ್ಯ ಅರ್ಪಿಸಿದ ನಂತರ ಅಥವಾ ಸೂರ್ಯನಿಗೆ ಮುಖ ಮಾಡಿ ನಿಂತು ಕನಿಷ್ಠ ಇಪ್ಪತ್ನಾಲ್ಕು ಬಾರಿ ಪಠಿಸಿ. ಫಲ: ಯಾರು ಈ ಮಂತ್ರವನ್ನು ನಿತ್ಯವೂ ಜಪಿಸುತ್ತಾರೋ ಅವರಿಗೆ ಎಂದಿಗೂ ಬುದ್ಧಿ ಭ್ರಮಣೆಯಾಗುವುದಿಲ್ಲ, ಸದಾ ಸರಿಯಾದ ದಾರಿಯಲ್ಲೇ ನಡೆಯುತ್ತಾರೆ. ವಿಶೇಷವಾಗಿ ಮಕ್ಕಳ ಕೈಯಲ್ಲಿದನ್ನು ದಿನವೂ ಪಠಿಸಿ, ಅವರ ವಿದ್ಯಾಭ್ಯಾಸದಲ್ಲಿ ಅದ್ಭುತ ಬದಲಾವಣೆ ಕಾಣುತ್ತೀರಿ. ಬಂಧುಗಳೇ, ನಾವು ಇಲ್ಲಿಯವರೆಗೆ ಹನುಮಂತನ ಮೂಲ ಮಂತ್ರದಿಂದ ಭಕ್ತಿ ಮತ್ತು ಗಾಯತ್ರಿ ಮಂತ್ರದಿಂದ ಜ್ಞಾನವನ್ನು ಹೇಗೆ ಪಡೆಯುವುದು ಎಂದು ತಿಳಿದುಕೊಂಡೆವು. ಆದರೆ ಈಗ ನಾವು ವಿಡಿಯೋದ ಅತ್ಯಂತ ಪ್ರಮುಖ ಮತ್ತು ಶಕ್ತಿಯುತವಾದ ಘಟ್ಟಕ್ಕೆ ಬಂದಿದ್ದೇವೆ. ಜೀವನದಲ್ಲಿ ಕೇವಲ ಶಾಂತವಾಗಿದ್ದರೆ ಸಾಲದು, ನಮಗೆ ಎದುರಾಗುವ ಸಂಕಷ್ಟಗಳನ್ನು, ಶತ್ರುಗಳನ್ನು ಮತ್ತು ಕೆಟ್ಟ ದೃಷ್ಟಿಗಳನ್ನು ಎದುರಿಸುವ ರೌದ್ರ ಶಕ್ತಿಯೂ ಬೇಕು. ಬನ್ನಿ, ಹನುಮಂತನ ಆ ರುದ್ರಾವತಾರ ಮತ್ತು ಸಾಕ್ಷಾತ್ ಕಾಲವನ್ನೇ ನಡುಗಿಸಿದ ಆ ಮೂರನೇ ಮಂತ್ರದ ರಹಸ್ಯವನ್ನು ಈಗ ತಿಳಿಯೋಣ. ಬಂಧುಗಳೇ, ಸೀತಾದೇವಿಯನ್ನು ಹುಡುಕುತ್ತಾ ಹನುಮಂತ ಲಂಕೆಗೆ ಹೋದಾಗ ರಾವಣನ ಸಭೆಯಲ್ಲಿ ಅವನಿಗೆ ಅಪಮಾನ ಮಾಡಲಾಗುತ್ತದೆ. ಅಹಂಕಾರಿ ರಾವಣನು ಹನುಮಂತನ ಬಾಲಕ್ಕೆ ಬೆಂಕಿ ಹಚ್ಚಲು ಆಜ್ಞಾಪಿಸುತ್ತಾನೆ. ಆದರೆ ಅಲ್ಲಿ ನಡೆದಿದ್ದೇ ಬೇರೆ. ಹನುಮಂತ ತನ್ನ ಬಾಲಕ್ಕೆ ಬೆಂಕಿ ಬಿದ್ದರೂ ಕಿಂಚಿತ್ತೂ ಭಯಪಡಲಿಲ್ಲ. ಬದಲಾಗಿ ಅವನು ಅಂಜನಾಪುತ್ರನ ಮೃದು ರೂಪವನ್ನು ಬಿಟ್ಟು ಸಾಕ್ಷಾತ್ ರುದ್ರನ ಅವತಾರವನ್ನು ತಾಳಿದನು. ತನ್ನ ಬಾಲದ ಬೆಂಕಿಯಿಂದಲೇ ಇಡೀ ಲಂಕೆಯನ್ನು ಸುಟ್ಟು ಭಸ್ಮ ಮಾಡಿದನು. ಅದು ಹನುಮಂತನ ಕೇವಲ ಶಕ್ತಿಯ ಪ್ರದರ್ಶನವಲ್ಲ, ಅದು ಅಧರ್ಮದ ವಿರುದ್ಧ ಧರ್ಮಕ್ಕೆ ಸಿಕ್ಕ ಜಯ. ಯಾವುದೇ ದೊಡ್ಡ ಕಷ್ಟ ಬಂದರೂ ಅದನ್ನು ಸುಟ್ಟುಹಾಕುವ ಸಾಮರ್ಥ್ಯ ನಮಗಿದೆ ಎಂಬುದನ್ನು ಹನುಮಂತ ಈ ಮೂಲಕ ತೋರಿಸಿಕೊಟ್ಟನು. ಮಂತ್ರದ ರಹಸ್ಯ ಮತ್ತು ಸಾರಾಂಶ. ಸ್ನೇಹಿತರೆ, ಈ ಕಥೆ ನಮಗೆ ಕಲಿಸುವುದೇನೆಂದರೆ, ನಮಗೆ ಅನ್ಯಾಯವಾದಾಗ ಅಥವಾ ನಮ್ಮ ಸುತ್ತ ಶತ್ರುಗಳು ಹೆಚ್ಚಾದಾಗ ನಾವು ಹನುಮಂತನ ಈ ರೌದ್ರ ರೂಪದ ಮೊರೆ ಹೋಗಬೇಕು. ಈ ಮಂತ್ರವು ನಿಮ್ಮ ಸುತ್ತ ಒಂದು ಅಜೇಯವಾದ ರಕ್ಷಣಾ ಕವಚವನ್ನು ನಿರ್ಮಿಸುತ್ತದೆ. ಸಕಲ ದೃಷ್ಟಿದೋಷ, ಗ್ರಹದೋಷ ಮತ್ತು ಸಾಲದ ಬಾಧೆಯನ್ನು ಇದು ಸುಟ್ಟುಹಾಕುತ್ತದೆ. ಪಠಿಸಬೇಕಾದ ಮೂರನೇ ಮಹಾಮಂತ್ರ: ಓಂ ನಮೋ ಹನುಮತೆ ರುದ್ರಾವತಾರಾಯ ಸರ್ವಶತ್ರು ಸಂಹಾರಾಯ ಸರ್ವವಶೀಕರಣಾಯ ರಾಮದೂತಾಯ ಸ್ವಾಹ.
ಮಂತ್ರದ ನಂತರದ ವ್ಯವಸ್ಥಿತ ವಿವರಣೆ. ಈ ಮಹಾಮಂತ್ರವನ್ನು ಪಠಿಸುವಾಗ ನೀವು ಈ ಕೆಳಗಿನ ಸಿಸ್ಟಮ್ ಅನ್ನು ಪಾಲಿಸಬೇಕು. ಸರಿಯಾದ ಉಚ್ಚಾರಣೆ. ಇಲ್ಲಿ ರುದ್ರಾವತಾರಾಯ ಎನ್ನುವಾಗ ಹನುಮಂತನ ಆ ಶಕ್ತಿಯುತ ರೂಪವನ್ನು ನೆನೆಯಿರಿ. ಸರ್ವಶತ್ರು ಸಂಹಾರಾಯ ಎನ್ನುವಾಗ ನಿಮ್ಮ ಜೀವನದ ಕಷ್ಟಗಳು ನಾಶವಾಗುತ್ತಿವೆ ಎಂಬ ಸಂಕಲ್ಪ ಮಾಡಿ. ಸಮಯ. ಈ ಮಂತ್ರವನ್ನು ಮಂಗಳವಾರ ಅಥವಾ ಶನಿವಾರದಂದು ರಾತ್ರಿ ಎಂಟು ಗಂಟೆಯ ನಂತರ ಪಠಿಸುವುದು ಅತಿಶ್ರೇಷ್ಠ. ಸಂಖ್ಯೆ. ಜೀವನದಲ್ಲಿ ತುಂಬಾ ದೊಡ್ಡ ಸಂಕಷ್ಟವಿದ್ದಾಗ ಇದನ್ನು ನೂರ ಎಂಟು ಬಾರಿ ಅಥವಾ ಕನಿಷ್ಠ ಹನ್ನೊಂದು ಬಾರಿ ಶ್ರದ್ಧೆಯಿಂದ ಪಠಿಸಿ. ವಿಶೇಷ ಸೂಚನೆ. ಈ ಮಂತ್ರವನ್ನು ಪಠಿಸುವ ದಿನಗಳಲ್ಲಿ ಶುಚಿತ್ವಕ್ಕೆ ಆದ್ಯತೆ ನೀಡಿ. ಪೂರ್ಣ ನಂಬಿಕೆಯಿಂದ ಇದನ್ನು ಪಠಿಸಿದರೆ ಯಾವುದೇ ನಕಾರಾತ್ಮಕ ಶಕ್ತಿ ನಿಮ್ಮ ಹತ್ತಿರವೂ ಸುಳಿಯಲು ಸಾಧ್ಯವಿಲ್ಲ.
ಇಂದು ನೀವು ಈ ಮಂತ್ರಗಳನ್ನು ಕೇಳಿದ್ದೀರಿ ಎಂದರೆ ಅದು ಕಾಕತಾಳೀಯವಲ್ಲ. ಆ ಹನುಮಂತನೇ ನಿಮ್ಮನ್ನು ಈ ವಿಡಿಯೋ ನೋಡುವಂತೆ ಮಾಡಿದ್ದಾನೆ. ನಿಮ್ಮ ಕಣ್ಣೀರು ಅವನಿಗೆ ಕಂಡಿದೆ, ನಿಮ್ಮ ನೋವು ಅವನಿಗೆ ಕೇಳಿಸಿದೆ. ಅದಕ್ಕಾಗಿಯೇ ಈ ದಿವ್ಯ ಅಸ್ತ್ರಗಳು ಇಂದು ನಿಮ್ಮ ಕೈ ಸೇರಿವೆ. ಈ ಕ್ಷಣದಿಂದಲೇ ನಿಮ್ಮ ಭಯವನ್ನು ಬಿಟ್ಟುಬಿಡಿ. ಈ ಮೂರು ಮಂತ್ರಗಳನ್ನು ನಿಮ್ಮ ಉಸಿರಾಗಿಸಿಕೊಳ್ಳಿ. ಮಲಗುವ ಮುನ್ನ, ಎದ್ದ ತಕ್ಷಣ ಆ ಅಂಜನಾಪುತ್ರನನ್ನು ಸ್ಮರಿಸಿ. ಯಾವ ಮನೆಯಲ್ಲಿ ಹನುಮಂತನ ಈ ಮಂತ್ರಗಳು ಮೊಳಗುತ್ತವೋ ಆ ಮನೆಯಲ್ಲಿ ದಾರಿದ್ರ್ಯವಾಗಲಿ, ದುಷ್ಟಶಕ್ತಿಗಳಾಗಲಿ ಸುಳಿಯಲು ಸಾಧ್ಯವೇ ಇಲ್ಲ. ನಿಮ್ಮ ಬದುಕಿನ ಬದಲಾವಣೆಯ ಪಯಣ ಇಂದೇ ಶುರುವಾಗಲಿ. ಈ ಮಾಹಿತಿ ನಿಮ್ಮ ಮನಸ್ಸಿಗೆ ತಲುಪಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ Bajrangbali ಕಿ ಜಯ ಎಂದು ಬರೆದು ನಿಮ್ಮ ಭಕ್ತಿಯನ್ನು ಸಮರ್ಪಿಸಿ. ಇಂತಹ ಶಕ್ತಿಯುತ ಆಧ್ಯಾತ್ಮಿಕ ವಿಚಾರಗಳಿಗಾಗಿ ನಮ್ಮ ಭಕ್ತಿ ಕನ್ನಡ ಕುಟುಂಬದ ಸದಸ್ಯರಾಗಿ. ಸತ್ಯದ ಹಾದಿಯಲ್ಲಿ ನಡೆಯಿರಿ, ಹನುಮಂತ ನಿಮ್ಮ ಕೈ ಹಿಡಿದು ನಡೆಸುತ್ತಾನೆ. Jai Shri Ram, ಜೈ Jai Hanuman.